ಹೆಚ್ ಆರ್ ಸುರೇಶ್ ಗೌಡ ಅವರ ಹುಟ್ಟುಹಬ್ಬವನ್ನು ಸರ್ಕಾರಿ ಶಾಲೆ ಮಕ್ಕಳಿಗೆ 150ಕ್ಕಿಂತ ಹೆಚ್ಚು ಡೆಸ್ಕ್ ಹಾಗೂ ಚೇರ್ ಮತ್ತು ಪೌರಕಾರ್ಮಿಕರಿಗೆ ಬಟ್ಟೆಯನ್ನು ಹಾಗೂ ಬಡ ಕುಟುಂಬಗಳಿಗೆ ಕಂಬಳಿಯನ್ನು ವಿತರಿಸುವ ಮುಖಾಂತರ ಜೂನಿಯರ್ ಸಿನಿ ಆರ್ಟಿಸ್ಟ್ಗಳಿಗೆ ಗೌರವ ಧನವನ್ನು ನೀಡಿ ಅವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಿಕೊಂಡರು.
ಹೆಚ್ ಆರ್ ಸುರೇಶ್ ಅವರಿಗೆ ನನಗೆ ಒಂಥರ ಹೇಳ್ಬಾರ್ದು. ನಾವು ನಮ್ಗೆ ಇಬ್ಬರು ಗಂಡು ಮಕ್ಳಿದ್ದಾರೆ, ಇಬ್ಬರು ನಮ್ಗೆ ದೇವ್ರ ಸಮಾನಗೆ ನಮ್ಮನ್ನು ನೋಡ್ಕೊಂತ ಇದ್ದಾರೆ. ನಮ್ ನಾಗೇಶ್ವರ ಹೇಳಿದ್ರಲ್ಲ, ಇಡೀ ಗುರು ಹಿರಿಯರ ಚೆನ್ನಾಗಿ ನೋಡ್ಕೋಬೇಕಂತ, ಅದಕ್ಕಿಂತ ಹೆಚ್ಚಾಗಿ ನಮ್ಮನ್ನ ಇಬ್ಬರು ಮಕ್ಕಳು ಚೆನ್ನಾಗಿ ನೋಡ್ಕೊಂತ ಇದ್ದಾರೆ. ನನಗೆ ಸಂತೋಷದ ವಿಷಯ ಅಂದ್ರೆ ಅವನು ಇನ್ನು ಮುಂದೆ ಇದೇ ತರನೇ ಬೆಳೀತಾ ಸಾರ್ವಜನಿಕರ ಸೇವೆ ಮಾಡಿಕೊಂಡು ಆರಾಮಾಗಿ ಸಾರ್ವಜನಿಕ ಸೇವೆ, ಬಡ ಮಕ್ಕಳಿಗೆ ಏನೋ ಸಹಾಯ ಮಾಡ್ಬೇಕಾದ್ರೆ ಇರೋರು ಬಿಟ್ಟು ಇದ್ದಿದ್ದವ್ರಿಗೆ ಸಹಾಯ ಮಾಡಿದ್ರೆ ಅವ್ರು ನೆನ್ಸ್ಕೊಂತಾರೆ. ಇದ್ದವ್ರಿಗೆ ಏನ್ ಕೊಟ್ರೆ ನೆನ್ಸ್ಕೊಳಲ್ಲ. ಇದರಿಂದ ಆ ಮನಸ್ಸು ದೇವರವನಿಗೆ ಜನ್ಮ ಜನ್ಮದ ಅವನು ಇರುವರ ತನಕ ಈ ಸೇವೆ ಮಾಡ್ತಾ ಇರ್ಲಿ ಅಂತೂ ನಾನು ಒಂದು ಎರಡು ಮಾತುಗಳನ್ನಾಡಿ ಮುಗಿಸುತ್ತೇನೆ.
ಒಂದು ಜನ್ಮದಿನೋತ್ಸವ ಕಾರ್ಯಕ್ರಮಕ್ಕೆ ನನ್ನನ್ನ ಅತಿಥಿಯಾಗಿ ಕರೆದಾಗ ನಾನು ಯಾವ ರೀತಿ ಅಂತ ಕೇಳಿದೆ, ಸರ್ ಬಂದು ನೋಡಿ ಗೊತ್ತಾಗ್ತದೆ, ಸ್ವಲ್ಪ ಡಿಫರೆಂಟ್ ಆಗಿದೆ ಅಂತ. ಸಾಮಾನ್ಯವಾಗಿ ಈ ಲೀಡರ್ಗಳವರ ಬರ್ತಡೇ ಅದರ ಒಂದು ಧೂಮ್ಧಾಮ್ ರೀತಿ ಬೇರೆ ಬೇರೆ ಆಗಿರ್ತದೆ. ಆದ್ರೆ ಇಲ್ಲಿ ಬಹಳ ಒಂದು ಹೃದಯ ಸ್ಪರ್ಶಿಯಾಗಿ ಕಂಡು ಬಂದಿದ್ರೆ ಅವರ ಒಂದು ದೈವಾಭಿಮಾನ ಪೂಜೆ ಎಲ್ಲ ಮಾಡಿಕೊಂಡು ಆಮೇಲೆ ಇಲ್ಲಿ ಒಂದು ಸಾಮಾಜಿಕ ಕಾರ್ಯಕ್ರಮದ ಭಾಗವಾಗಿ ತಮ್ಮ ಒಂದು ಜನ್ಮದಿನವನ್ನು ಆಚರಣೆ ಮಾಡ್ತಾ ಇರೋದು. ಯಾಕೆಂದ್ರೆ ನಾವು ವೈಯಕ್ತಿಕವಾಗಿ ನಾವೇನ್ ಸಾಧಿಸ್ತೇವೆ, ಏನ್ ಗಳಿಸ್ತೇವೆ ಅನ್ನೋದ್ರ ಜೊತೆಗೆ ಸಮಾಜಕ್ಕೆ ನಾವು ಏನನ್ನ ಕೊಡ್ತೇವೆ, ಸಮಾಜಕ್ಕೆ ಯಾವ ರೀತಿ ಸೇವೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದ್ರೆ ಎಲ್ರಿಗೂ ಸೇವೆ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದು ಅಧಿಕಾರ ದೃಷ್ಟಿಯಿಂದ ಆಗ್ಬೋದು, ಹಣಕಾಸಿನ ದೃಷ್ಟಿಯಿಂದ ಆಗ್ಬೋದು, ಅಥವಾ ಸವಲತ್ತಿನ ದೃಷ್ಟಿಯಿಂದ ಆಗ್ಬೋದು. ಈ ಮನುಷ್ಯನಿಗೆ ಅಂಥವು ಬಂದಾಗ ನನ್ನ ಜೊತೆಗೆ ಇರುವಂತವರು ಕೂಡ ಅದೇ ರೀತಿಯ ಸುಧಾರಿತವಾದ ಉತ್ತಮವಾದ ಜೀವನ ಮಟ್ಟವನ್ನು ಹೊಂದಬೇಕೆನ್ನುವಂತಹ ಅಪೇಕ್ಷೆ ನಾನು ನೋಡಿದಾಗೆ ಬಹಳ ಬಹಳ ವಿರಳವಾಗಿ ಕಂಡು ಬರ್ತದೆ. ಅಂತ ವಿರಳ ವ್ಯಕ್ತಿಯಲ್ಲಿ ಈ ಗೌಡರು ಒಬ್ರು. ಸೊ ಈ ಸಂದರ್ಭದಲ್ಲಿ ಆ ಗೌಡರಿಗೆ ನಾನು ನನ್ನ ವತಿಯಿಂದ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತೇನೆ.
ನಿರಂತರವಾಗಿ ಅಭಿವೃದ್ಧಿಯಾಗಿ ಸಮಾಜಕ್ಕೆ ಇನ್ನೂ ಹೆಚ್ಚಿನ ಸೇವೆ ಸಿಗುವ ಅಂತಸ್ತುಗಳು, ಅಧಿಕಾರಗಳು ಅವರಿಗೆ ದೊರೆಯಲಿ ಮತ್ತು ಇನ್ನೂ ಹೆಚ್ಚಿನ ಸಾವಿರಾರು ಸಂಖ್ಯೆಯ ಜನರಿಗೆ ಅವರ ಒಂದು ಅನುಕೂಲ, ಅವರ ಒಂದು ಸೇವಾ ಭಾಗ್ಯ ದೊರೆಯಲಿ ಅಂತ ಹೇಳ್ತಾ, ಇನ್ನೂ ಹೆಚ್ಚು ಹೆಚ್ಚು ಅವರಿಗೆ ಉತ್ತಮವಾಗಲಿ, ಅವರಿಗೆ ನೆಮ್ಮದಿ, ಯಶಸ್ಸು, ಸಂಪತ್ತು, ಆರೋಗ್ಯ ಎಲ್ಲವೂ ದೊರೆಯಲಿ ಅಂತ ಆಶಿಸ್ತಾ ನನ್ನನ್ನು ಅತಿಥಿಯಾಗಿ ಕರೆದದ್ದಕ್ಕೆ ತುಂಬ
ಅವರ ಜನ್ಮದಿನ. ನಂದು ಸುರೇಶ್ ಗೌಡ್ರವ್ರದ್ದು ಸುಮಾರು 2-3 ವರ್ಷದ ಸ್ನೇಹ. ಅವಾಗ ಇವಾಗ ನಿನ್ನೆ ಒಂದು 3-4 ದಿನದ ಹಿಂದೆ ಫೋನ್ ಮಾಡಿ, ಅಣ್ಣ ಇವಾಗ ನಂದು ಜನವರಿ 22ಕ್ಕೆ ನನ್ನ ಹುಟ್ಟುಹಬ್ಬ, ನಾನು ತಮ್ಮನ್ನ ಆಶಿಸ್ತಾ ಇದ್ದೀನಿ ಬರ್ಲಿಕ್ಕೆ ಅಂತ. ಸೊ ಅವರು ರಾಜಕೀಯದ ಒಂದು ದಾರಿ ಹಿಡಿದಿದ್ದಾರೆ. ಸೊ ನಾನು ಹೇಳಿದೆ, ಖಂಡಿತವಾಗ್ಲೂ ನಿನ್ಗೆ ಇದರಿಂದ ಈ ಜನ್ಮದಿನದ ಒಂದು ದಿನದಿಂದನೇ ಶುರುವಾಗ್ಲಪ್ಪ, ಒಳ್ಳೆ ದಿನ, ಡೆಫಿನೆಟ್ ಆಗಿ ನಾನು ಬರ್ತೀನಿ ಅಂತ ಹೇಳಿದೆ. ಅವಾಗ ನಮ್ಮ ಸಾಹೇಬ್ರ ಹತ್ರ ನಾನು ಮಾತಾಡ್ತಿದ್ದೆ, ಜಿನೇಂದ್ರ ಕಣಗಾವಿ ಸಾಹೇಬ್ರು, ನಾನು ಅವರು ಒಟ್ಟಿಗೆ ಪೊಲೀಸ್ ಇಲಾಖೆಯಲ್ಲಿ ಇದ್ವಿ. ನಾನು ಕೇಂದ್ರೀಯ ಗುಪ್ತ ದಳದಲ್ಲಿದ್ದೆ, ಅವ್ರು ಅವಾಗ ಸ್ಟೇಟ್ CID ಇದ್ರು. ಅಲ್ಲಿಂದ ನಮ್ಮ ಒಂದು ಸ್ನೇಹ ಇತ್ತು. ನಾನು ಸಾಹೇಬ್ರಿಗೆ ಹೇಳಿದೆ, ಸರ್ ಈ ತರ ಸಹೋದರ ಕರೀತಾ ಇದ್ದಾರೆ, ಬರ್ಬೇಕಾಗಿತ್ತು ಅದು. ಇಲ್ಲಪ್ಪ, ನಾಳೆ ನನಗೆ ಮೀಟಿಂಗ್, ಅವತ್ತು ದಿವಸ ಮೀಟಿಂಗ್ ಫಿಕ್ಸ್ ಆಗಿದೆ ಅಂದ್ರೆ, ಇಲ್ಲ ನೀವು ಬರ್ಲೇಬೇಕು, ಅವ್ರು ನಿಮ್ ಬಗ್ಗೆ ಎಲ್ಲ ಮಾತಾಡಿದ್ದೀನಿ ಕುಮಾರ್. ಸೊ ಹಾಗಾಗಿ ಒಪ್ಕೊಂಡ್ರು. ಇವತ್ತು ಸರ್ ನಾನು ತುಂಬಾ ಧನ್ಯವಾದಗಳು ತಾವು ಬಂದಿರೋದಕ್ಕೆ. ನನ್ನ ಸಹೋದರನ ಮುಖದಲ್ಲಿ ತುಂಬಾ ಖುಷಿ ಆಯ್ತು ಸಾಹೇಬ್ರು ನೋಡಿ ಬಂದಿದ್ದಾರೆ ಅಂತ. ಆಮೇಲೆ ಇವತ್ತೊಂದು ದಿನದಲ್ಲಿ ಇನ್ನೊಂದು ಹೇಳ್ಬೇಕು ಅಂದ್ರೆ, ನಾಳೆ 24ನೇ ತಾರೀಕು ವಿಜಯವಾಡಲ್ಲಿ ನಮ್ಮ ಸುರೇಶ್ ಬ್ರದರ್ ಇನ್ನ ಒಂದು ಒಳ್ಳೆ ಪದವಿಗೆ ಹೋಗ್ತಾ ಇದ್ದಾರೆ. ಅದನ್ನ ಇಲ್ಲೇ ಅನೌನ್ಸ್ ಮಾಡ್ಬಿಡ್ತೀನಿ. India Southern Africa Development Council South Zone chairman ಆಗ್ತಾ ಇದ್ದಾರೆ. ಇದು ವಿದೇಶ ಸಚಿವಾಲಯದಲ್ಲಿ ಗುರುತಿರುವಂತ ಇದು. ಆಮೇಲೆ 2027 ಕ್ರಿಕೆಟ್ ವರ್ಲ್ಡ್ ಕಪ್ ಅಲ್ಲಿ ತುಂಬಾ ದೊಡ್ಡ ಒಂದು role he might be playing. ಯಾಕಂದ್ರೆ Namibia, Zimbabwe, South Africa is the next avenue for the 2027 Cricket World Cup. So ಅದರಲ್ಲಿ ಭಾಗಿದಾರಿ ಆಗ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನೀವು ನೋಡ್ತಾ ಇರ್ಬೋದು. 24ಕ್ಕೆ ವಿಜಯವಾಡಲ್ಲಿ ಇರೋದು. ಸೊ ಅವರ ಎಷ್ಟು ಜನ ಸಹೋದರಿದಾರೋ, ವೆಲ್ ವಿಶರ್ಸ್ ಇದಾರೋ, ನೀವೆಲ್ಲ ಬನ್ನಿ. ಗ್ರೆನಡಾ ದೇಶದ ರಾಯಭಾರಿಗಳು ಅಲ್ಲಿಗೆ ಬರ್ತಾ ಇದ್ದಾರೆ. ಆಮೇಲೆ ಸಿಯೆರಾ ಲಿಯೋನೆ ರಾಯಭಾರಿಗಳು ಬರ್ತಾ ಇದ್ದಾರೆ. ಬಹಳ ಜನ, ಬಹಳ officials Ministry of External Affairs ಇಂದ ಬರ್ತಾ ಇದ್ದಾರೆ, ಫಾರಿನ್ ಅಫೇರ್ಸ್. ಸೊ ಇವಾಗ ಅವ್ರದ್ದು ಒಂದು ದಾರಿ ಶುರು ಆಗಿದೆ. ಸೊ ಅವ್ರಿಗೆಲ್ಲ ನೀವೆಲ್ಲ ಆಶೀರ್ವಾದ ಮಾಡಿ ಮುಂದಿನ ದಿನಗಳು ಒಳ್ಳೆ ರಾಜಕಾರಣಿಯಾಗಿ ಬೆಳೀಲಿ. ಆಮೇಲೆ ಇಂಡಿಯಾ ಇದೇನಪ್ಪ ಅಂದ್ರೆ ಕ್ರಿಕೆಟ್ ವರ್ಲ್ಡ್ ಕಪ್ ಅಲ್ಲಿ ತುಂಬಾ ಒಂದು ದೊಡ್ಡ role he has to play. That is our ardent wish, and I congratulate Suresh Gowda so on this birthday. So many many happy returns of the day. God bless you sir. ನಮಸ್ತೆ, ನಿಮ್ಮ ಬಹಳ ಅಭಿಮಾನಿ ನಾವು. <laughs> ಸೊ ಕರೆದಿರೋದಕ್ಕೆ brother, very very thankful to you. ನಾನು ಇಷ್ಟು ಮಾತು ಹೇಳಿ ನಾನು ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ತೆ, ದೇವರೆಲ್ಲರಿಗೂ ಒಳ್ಳೇದು ಮಾಡ್ಲಿ.
ವೇದಿಕೆಯ ಸನ್ಮಾನದಲ್ಲಿ ನಾನು ಇವ್ರ ಜೊತೆ ಕೂತ್ಕೊಳ್ಳೋಕೆ ನಾನು ಬಹಳ ಖುಷಿ ಆಗ್ತಾ ಇದೆ. ದೇವರಿಗೆ ನಾನು ತುಂಬಾ thanks ಹೇಳ್ತೇನೆ. ಯಾಕಂದ್ರೆ ದೊಡ್ಡ ದೊಡ್ಡ ಲೆಜೆಂಡ್ಸ್, ದೊಡ್ಡ ದೊಡ್ಡ ದಿಗ್ಗಜರ ಜೊತೆ ನನಗೆ ಇವತ್ತು ಸ್ಥಾನ ಸಿಕ್ಕಿದೆ. ಸೀಟ್ ಹಂಚ್ಕೊಳ್ಳಿ, ಟೇಬಲ್ ಸೀಟ್ ಹಂಚ್ಕೊಂಡಿದೆ ಅಂದ್ರೆ ಖುಷಿ ಆಗ್ತಾ ಇದೆ. ನಿಮ್ಗೆಲ್ಲ ಕಾರಣ ನಮ್ಮ ಸುರೇಶ್ ಗೌಡ. ಇವತ್ತು ಸಾಹೇಬ್ರು ಹೇಳಿದ್ರು ಅವ್ರಿಗೆ ಎಂಥ ಒಂದು ವರ್ಲ್ಡ್ ಲೆವೆಲ್ ಸ್ಥಾನ ಸಿಕ್ಕಿದೆ ಅಂತ. ನಿಜವಾಗ್ಲೂ ಇವತ್ತು ಬಹಳ ಒಳ್ಳೆ ದಿನ. ಯಾಕಂದ್ರೆ ಒಳ್ಳೆ ಸುದ್ದಿ ಕೇಳಿದೆ. ಯಾಕಂದ್ರೆ ಈ ಸುದ್ದಿ ಕೇಳೋದಕ್ಕೆ ದಾರಿ ಮಾಡೋದೇ ಸುರೇಶ್ ಗೌಡ್ರು. ಅವ್ರು ಹೇಳ್ತಾರೆ, ನನಗಿಂತ ಚಿಕ್ಕವರು ನನ್ನ ತಮ್ಮಂದ್ರು ಸರ್, ನನಗಿಂತ ದೊಡ್ಡವರು ನನ್ನ ಅಣ್ಣಂದ್ರು ಸರ್, ಎಲ್ಲರಿಗೂ ನಾನು ಅಷ್ಟೇ ಪ್ರೀತಿಯಿಂದ ನೋಡ್ಕೊತೀನಿ. ಕಷ್ಟ ಬಂದಾಗಷ್ಟು ನಾನು ಜ್ಞಾಪಿಸ್ಕೊಡಿ, ಸುಖ ಬಂದಾಗ ನಾನು ಮರ್ತು ಬಿಡಿ ಅಂತಾರೆ. ಅಂತ ಒಂದು ದೊಡ್ಡ ಗುಣ ಸುರೇಶ್ ಗೌಡ್ರು. ಹಾಗಾಗಿ ಒಂದು ಒಬ್ಬ ಚಿಕ್ಕ ವಯಸ್ಸಲ್ಲೇ ಬಹಳ ಎತ್ತರ ಸಾಧನೆ ಮಾಡಿದ್ದಾರೆ. ಅವ್ರ ಬಗ್ಗೆ 2 ಸೆಕೆಂಡ್ 2 ನಿಮಿಷ ಹೇಳಕ್ಕಾಗಲ್ಲ. ಒಂದೇ ಒಂದು ಮಾತು ಹೇಳ್ಬೋದು, ಅವ್ರ ದೇವರು 100 ವರ್ಷ ಆಯುರ ಆರೋಗ್ಯ ಕೊಟ್ಟು ರಾಜಕಾರಣದ ಬಗ್ಗೆ ಜನಪ್ರಿಯತೆ ಸಿಗ್ಲಿ, ಜನರ ಸೇವೆ ಅವ್ರು ಮಾಡ್ಲಿ ಅಂತ ಈ ಸಮಯದಲ್ಲಿ ಕೋರ್ತಿದ್ದೀನಿ. Many, many happy returns of the day. God bless you. Keep smiling. Bye bye.
ಎಲ್ಲರಿಗೂ ನಮಸ್ಕಾರ. ನನ್ನ ಪ್ರೀತಿ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರಿಗೆ ಎಲ್ಲರಿಗೂ ನಮಸ್ಕಾರ. ನನ್ನ ಸ್ನೇಹಿತರು, ನನ್ನ ಬಂಧು ಬಳಗ ಎಲ್ಲ ಬಂದಿದ್ದಾರೆ. ನಮ್ಮೂರಿನ ಜನಗಳೆಲ್ಲ ಬಂದು ನನಗೆ ಆಶೀರ್ವಾದ ಮಾಡ್ತಾಯಿದ್ದಾರೆ. ತುಂಬ ಖುಷಿ ಆಗ್ತಾಯಿದೆ. ನಾನು ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ, ಆಮೇಲೆ ತುಂಬ ಬಡವರಿರೋ ಮಕ್ಕಳಿಗೆ ಎಲ್ಲರಿಗೂ ಡೆಸ್ಕ್ ಕೊಡ್ತಾ ಇದ್ದೀನಿ. ಕೂತ್ಕೊಂಡು ಒಬ್ಬೊಬ್ರು ಕೆಳಗಡೆ ಕೂತ್ಕೊಂಡು ಇದಿರ್ತತೆ, ಒಂದು ಆಸೆಯಿಂದ ಅವ್ರಿಗೆ ಒಂದು ಆ ಡಿಸೈನ್ ಬೊಂಬೆಗಳೆಲ್ಲ ಇರ್ತತೆ, ಎಲ್ಲ ಟಿವಿಯಲ್ಲಿ ನೋಡಿರ್ತಾರೆ. ಇವತ್ತು ಅವ್ರು ಕೂತ್ಕೊಂಡು ಬರೆಯೋಕೆ ನಮ್ಗೆ ಖುಷಿ ಆಗ್ತತೆ. ಅದನ್ನ ನೆನೆಸ್ಕೊಂಡು ಮುಂದಕ್ಕೆ ಅವ್ರು ಚೆನ್ನಾಗಿ ಓದಿ ಅವರು ಒಂದು ಅಧಿಕಾರಿಯಾಗ ಕೂತ್ಕೊಂಡು ಅವರು ಈ ಥರ ಎಲ್ಲ ಒಳ್ಳೆ ಸೇವೆ ಮಾಡಲಿ ಅಂದ್ಬಿಟ್ಟು ನಾನು ಈ ಥರ ಪ್ಲಾನ್ ಮಾಡಿದ್ದೀನಿ.
ಎಷ್ಟು ಮಕ್ಕಳು ಕೊಟ್ಟಿದ್ದೀರಾ ಸರ್?
ಈಗ 100 ಜನಕ್ಕೆ ಕೊಡ್ತಾ ಇದ್ದೀನಿ. ಇನ್ನೂ ಜಾಸ್ತಿ ಸ್ಟಾಕ್ ಇದೆ, ಬಟ್ ಯಾರ್ಯಾರಿಗೆ ಬರ್ತಾರೆ ಅವ್ರಿಗೆ ನೋಡ್ಕೊಂಡು ನೋಡ್ಕೊಂಡು ಕೊಡ್ತಾ ಇದ್ದೀರಿ. ಆಮೇಲೆ ಬಡವ್ರ ಮಕ್ಕಳಿಗೆಲ್ಲ ಜನಗಳಿಗೆಲ್ಲ ಕಂಬಳಿಗಳು ಕೊಡ್ತಾ ಇದ್ದೀನಿ. ಚಳಿಗಾಲ ಕಂಬಳಿಗಳು ಕೊಡ್ತಾ, ಆಮೇಲೆ ಜಾಮಿಟ್ರಿ ಬಾಕ್ಸ್ ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಊಟ ಅದು ಇದೆಲ್ಲ ವ್ಯವಸ್ಥೆ ಮಾಡಿದ್ದೀರಿ.
ಪೌರ ಕಾರ್ಮಿಕರಿಗೆ ಏನು ಕೊಡ್ತೀರಾ?
ಪೌರ ಕಾರ್ಮಿಕರಿಗೆ ಸೀರೆ ಕೊಡ್ತಾ ಇದ್ದೀನಿ. ಅವ್ರಿಗೆ ಮಕ್ಕಳಿಗೆ ಏನೇನು ಬೇಕು ಅಂತ ನಮ್ಮ ಪೌರ ಕಾರ್ಮಿಕರಿಗೆ ನಾನು ಹೇಳೋದಕ್ಕೆ ಮುಂಚೆ ಇಲ್ಲಿ ಪಕ್ಕದಾಗಿರೋ ಕೇಳ್ಕೊಂಡ್ರೆ ಅವರೇ ಹೇಳ್ತಾರೆ ಅಷ್ಟೇ. ಅವ್ರಿಗೆ ಫಸ್ಟ್ ನಾನು ಕೊಡೋದು, ಏನೇ ಇದ್ರೇನು ಅವರೇ ಮೇನ್.
ಆಮೇಲೆ ಇವತ್ತು ಕೆಲವು ಚಿತ್ರನಟಿಗಳಿಗೆ, ನಟರಿಗೆ ಏನೋ ಒಂದು ಸಹಾಯಧನ ಮಾಡಿ.
ಹೌದು, ಅವರೆಲ್ಲ ತುಂಬ ಹಳೆ ನಮ್ಮ ಕನ್ನಡ ಫಿಲಮ್ಗಳಲ್ಲಿ ತುಂಬ ಕಷ್ಟ ಬಿದ್ದಿದ್ದಾರೆ. ಎಷ್ಟೋ ವರ್ಷದಿಂದ ಫಿಲಮ್ಗಳು ಮಾಡಿ ಅವ್ರನ್ನ ಗುರುತಿಸ್ಬೇಕಿಂತ ಟೈಮಲ್ಲಿ ಯಾರ್ಯಾರಿಗೂ ನಾವು ಏನೇನೋ ಮಾಡ್ತೀವಿ.